ಅಪ್ಪಾಜಿ, ಒಂದು ಪ್ರಶ್ನೆ ನಾನು ನಿಮ್ಮನ್ನು ಕೇಳಲೇಬೇಕು.
ಹೇಳಿ
ಸೊ ನೀವು ಆ, ನಮ್ಮ ಹಿಂದಿನ ಕಾಲಘಟ್ಟದಿಂದನೂ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದೀರ. ಸೊ ಅಂದ್ರೆ ಅಣ್ಣವರು ಅವಾಗ ಹೇಳ್ತಿದ್ರು ರಾಜ್ಕುಮಾರ್ ಸರ್, ಸೊ ಅಭಿಮಾನಿಗಳು ದೇವರು ಅಂತ ಅಂದ್ಬಿಟ್ಟು. ಸೊ ಇತ್ತೀಚೆಗಿನ ಒಂದು ಘಟನೆ ಬಗ್ಗೆ ನಾನು ನಿಮ್ಮನ್ನು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ.
ಕೇಳಿ ಅಪ್ಪ,
ಸೊ ಅಂದ್ರೆ ಒಬ್ಬ ಆ, ದೊಡ್ಡ ಸ್ಟಾರ್ Yash ಅವರ ಆ, ಒಂದು ಅಭಿಮಾನಿಗಳು ಏನೋ ಒಂದು ಕಟೌಟ್ ಮಾಡಕ್ ಹೋಗಿ, ಹಾಲು ಇದು ಮಾಡಕ್ ಹೋಗಿ, ಸೊ ಮೂರು ಜನ ಪ್ರಾಣ ತ್ಯಾಗ ಮಾಡ್ತಾರೆ. ಕರ್ನಾಟಕನೇ ಒಂದು ಶಾಕ್ ಆಗೋಯ್ತು ಆ ಒಂದು ವಿಷಯ ಕೇಳಿ. ಸೊ ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ? ಅಭಿಮಾನಿಗಳು ಏನು ಇಷ್ಟಪಡೋದು?
ಭಾರಿ ಒಳ್ಳೆ ಮಾತು ಕೇಳಿದ್ರಿ. ನಮ್ಮ ತಂದೆ ಸಿನಿಮಾ, ಒಂದು ಸಿನಿಮಾಗೆ ನಮ್ಮ ತಂದೆ ಇದ್ದರು, ಅವ್ರ ಸಿನಿಮಾ ರಿಲೀಸ್ ಆದಾಗ ಕಟೌಟ್ ಶುರುವಾಗಿದೆ ಅಲ್ಲಿಂದ ನಿಮಗೆ ಎಂಬತ್ತಡಿ ತೊಂಬತ್ತಡಿ ಅವರಿಂದ. ಒಂದು ಸಿನಿಮಾಗೆ ನನಗೆ ಆ ಹೆಸರು ಜಾ ತಾಯಿಗೆ ತಕ್ಕ ಮಗನೋ ಯಾವುದೋ ಗೊತ್ತಿಲ್ಲ ನನಗೆ. ಒಂದು ಸಿನಿಮಾಗೆ ನೂರಡಿನ ಅದ್ರ ಅಷ್ಟು ಬ ಹಾಕ್ಬಿಟ್ರು, ತುಂಬ ಉದ್ದ ಆಗ ಕಟ್ಬಿಟ್ಟು ತುಂಬ ಜನ ಆಗ್ಬಿಡ್ತು, ನೂಕು ನುಗ್ಲಾಗ್ಬಿಟ್ಟು ಕೆಲವ್ರಿಗೆ ಭಾಳ ತೊಂದರೆ ಆಗ್ಬಿಡ್ತು. ಅವತ್ತು ನಮ್ಮ ತಂದೆಗೆ ಈ ಮಾತು ವಿಷಯ ಬಂತು, ಎಲ್ಲರನ್ನೂ ಕರೆಸಿದ್ರು, ಸಾರಾ ಗೋವಿಂದನ ಎಲ್ಲರನ್ನೂ ಕರೆಸ್ಬಿಟ್ಟು, ನೋಡಪ್ಪ ಸಿನಿಮಾ ನೋಡಿ ಸಂತೋಷ ಪಡೋಕ್ಕೆ ನಾವು ಸಿನಿಮಾ ಮಾಡೋದು, ಜನ ಪ್ರಾಣ ಕಳ್ಕೊಂಬಿಟ್ರೆ ಅಲ್ಲಿಗೆ ನನಗೇನು ಸಿಗ್ತದು, ಅಲ್ಲಿ ಏನು ಬರುತ್ತೆ? ರಾಜ್ಕುಮಾರ್ ಕಟೌಟ್ ನೋಡೋಕೆ ಹೋದರೆ ನೂಕು ನುಗ್ಗಲಾಯಿತು, ತೀರೋದ್ರು ಅಂತ ಬರುತ್ತೆ. ಹಿಂಗೆ ಮಾಡಬೇಡಿ ಕಣ್ರೆ, ಅಭಿಮಾನಿ ದೇವ್ರುಗಳು, ಅವ್ರು ಬದುಕಿದ್ರೆ ನಾನು ಬದುಕಿರ್ತೀನಿ ಅಂತ ಹೇಳ್ಬಿಟ್ಟು, ಇನ್ಮೇಲೆ ಹಿಂಗೆ ಕಟ್ಟಂಗಿದ್ರೆ ನಾನು ಥಿಯೇಟ್ರಿಗೆ ಬರಲ್ಲ ಅಂತ ಹೇಳ್ಬಿಟ್ರು ಅವರು. ಇವತ್ತು ಮೊನ್ನೆ Yash ಹತ್ರ ಮಾತಾಡಿದೆ ನಾನು ಈ ವಿಷಯನ. ಅವರು ಕಾರ್ಲಿ ಹೋಗ್ತಾಯಿದ್ರು, ಗದಗ್ಗೆ ಹೋಗ್ತಾಯಿದ್ರು, ಅವ್ರು ಹುಟ್ಟಿದಬ್ಬದ ದಿನ ಹೋಗ್ತಾ ಇದ್ದಾಗ ಮಾತಾಡಿದೆ, ಹಿಂಗೆ ಹೋಗ್ತಿದ್ದೀನಿ Raghanna ಅಂದರು. ಒಂದೊಂದು ಸಲ ಏನಾಗುತ್ತೆ ಅಭಿಮಾನಿಗಳಿಗೆ, ಅವ್ರ ಅಭಿಮಾನ ಒಂಥರ ಹುಚ್ಚಾಗ್ಬಿಡುತ್ತೆ ಅಪ್ಪಾಜಿ, ಇದಕ್ಕಿಂತ ದೊಡ್ಡದು ಏನೂ ಇಲ್ಲ ನನಗೆ, ಆ್ಯಕ್ಟರ್ನ ದೇವ್ರುಗಳ ಥರ ನೋಡ್ಬಿಡ್ತಾರೆ ಅಂತ ಬಿಡ್ತಾರೆ. ಬಟ್ ಅವ್ರಿಗೆಲ್ಲ ಒಂದು ಒಳ್ಳೆ ಮಾತೇನೆಂದರೆ, ನಿಮ್ಮ ನಿಮಗೆ ನಿಮ್ಮ ತಂದೆ ತಾಯಿ ನಿಮ್ಮ ನಿಮ್ಗಂತ ಒಂದು ಬದುಕಿದೆ, ನೀವು ಏನೇ ಮಾಡಿದ್ರು ಪ್ರೀತಿಯಿಂದ ಒಂದು ಅಚ್ಚುಕಟ್ಟಾಗಿ ಜೀವನಕ್ಕೆ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಪ್ರಿಕಾಷನ್ಸ್ ತಗೊಂಡು ಮಾಡಿ, ಹೆಚ್ಚಿಗೆ ಟೈಮ್ ತಗೊಂಡು ಮಾಡಿ, ಇದರಲ್ಲಿ ಒಂದು ಪ್ರೀತಿಯಿಂದ ಮಾಡಿ, ಕಷ್ಟಪಟ್ಟು ಮಾಡಬೇಡಿ, ಇಷ್ಟಪಟ್ಟು ಮಾಡಿ. ಈಗ ಎಷ್ಟೆಷ್ಟು ನೊಂದ್ಕೊಂಡಿರ್ತಾರೆ, ಅಯ್ಯೋ ನಂದು ಕಟೌಟ್ ಕಟ್ಟೋಕ್ಕೋಗಿ ಹಿಂಗೆ ಆಗ್ಬಿಡ್ತಲ್ಲ ಅಂತ. ನಮ್ಮ ತಂದೆ ಆ ಥರ ಭಾಳ ನೊಂದ್ಕೊಂಡಿದ್ರು. ಅದಾದಮೇಲೆ ಸ್ವಲ್ಪ ಕಮ್ಮಿ ಮಾಡಿಸ್ಬಿಟ್ರು ಅವರು. ಅವ್ರು ಥಿಯೇಟ್ರಿಗೆ ಬರ್ತಾರೆ ಅಂತ ದೊಡ್ಡದಾಗಿ ಕಟ್ಬಿಟ್ಟು ತುಂಬ ಒಂದು ಹುಡುಗ ಏನು ಮಾಡಿದ್ರು, ಕರ್ಪೂರ ಹಚ್ಕೊಂಬಿಟ್ರು ಬೈ. ನೂರಡಿ ಕಟೌಟ್ಗೆ ಕೆಳಗಡೆಯಿಂದ ಹೋಗಿ ಕರ್ಪೂರ ತೋರಿಸ್ಕೊಂಬಂದು ಕೈ ಹಿಂಗೆ ಊದ್ಬಿಟ್ಟಿತ್ತು. ಅವ್ನು ನಮ್ಮ ಮನೆಗೆ ಕರೆಸಿದ್ರು ಅಪ್ಪಾಜಿ, ಒಬ್ಬ ಅಭಿಮಾನಿ ಶಿವಶಂಕರ್ ಅವ್ರ ತಮ್ಮ ಮಾಡಿದ್ರು, ತೋರಿಸ್ಬಿಟ್ಟು ಇದೇನು ಅಣ್ಣ ನನಗೆ ನೋವಾಗಲ್ಲ, ನೀವು ನೊಂದ್ಕೊಂಡ್ರೆ ನಂಗೆ ನೋವಾಗುತ್ತೆ ಅಂದ್ಬಿಟ್ಟು ತೋರಿಸ್ಕೊಳೋದು. ಇಷ್ಟಪ್ಪ ಆಗ್ಬಿಟ್ಟಿದೆ ನೋಡಪ್ಪ, ನಿಂಗೆ ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ಅವ್ರು ಏನು ಫೀಲ್ ಮಾಡ್ತಾರೆ, ಆ ಕೆಟ್ಟ ಹೆಸರು ನನಗೆ ಕೊಡಬೇಡಕ್ಕಂದ, ಇದೆಲ್ಲ ಮಾಡಬೇಡಕ್ಕಂದ, ಮನೆಗೆ ಬಾ ತಬ್ಕೊಂಡು ನನ್ನ ತಬ್ಕೊಂಡು ಕಳಿಸ್ತಾರೆ ಅವನು. ಈ ಥರ ಅಭಿಮಾನಿಗಳಿಗೆ ಒಂಥರ ಆಗ್ಬಿಡ್ತಾರೆ ಅವರು. ಈಗ ನೀವು ನೋಡಲಿಲ್ವ ಅಪ್ಪು ಹೋದಾಗ ಐನೂರು ಕಿಲೋಮೀಟ್ರ್ ಆರುನೂರು ಕಿಲೋಮೀಟ್ರ್ ನಡ್ಕೊಂಬರ್ತಾರೆ, ಏನು ಹೇಳ್ತೀರ ಅವ್ರಿಗೆ? ಒಂದು ಹೆಣ್ಣು ಮಗು, ಹೆಣ್ಮಗಳು ಮೂರು ಜನ ಮಕ್ಕಳಿದ್ದಾರೆ, ಆಕೆ ನಡ್ಕೊಂಬಂದಿದ್ದಾರೆ. ಇವ್ರಿಗೆ ಆ ಪ್ರೀತಿ ಅವ್ರ ಅಭಿಮಾನಿ ಮುಂದೆ ಏನೂ ಕಾಣಲ್ಲ ಅವ್ರಿಗೆ, ಅಭಿಮಾನ ಆರ್ಟಿಸ್ಟ್ ಇಷ್ಟೇ ಕಾಣ್ತಾರೆ. ಅದಕ್ಕೆ ನಮ್ಮ ತಂದೆ ಅಭಿಮಾನಿಗಳು ದೇವ್ರಿ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ರು.
ಅಪ್ಪಾಜಿ ಓಕೆ, ಇನ್ನು ರಂಗಸಮುದ್ರ ರಿಲೀಸ್ ಆಗ್ತಾ ಇದೆ ಅಪ್ಪಾಜಿ. ಸೊ ಅಭಿಮಾನಿಗಳಿಗೆ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸಿನಿಮಾ ಹೊಸಬ್ರು ಸೊ ಕನಸು ಕಟ್ಕೊಂಡು ಸೊ ಏನೋ ಒಂದು ಮಾಡಬೇಕು ಅಂತ ಬರ್ತಾರೆ, ಸೊ ಏನು ಹೇಳ್ತೀರಾ?
ನಾನು ಜನಗಳಿಗೆ ಯಾವಾಗಲೂ ನನ್ನ ಸಿನಿಮಾ ನೋಡಿ ಅಂತ ನಮ್ಮ ತಂದೆ ಹೇಳಿದ್ರು, ಸಿನಿಮಾ ನೋಡಿ ಅಂತ ಯಾರನ್ನೂ ಗೋಗರಿ ಬೇಡಕ್ಕಂದ, ಆದರೆ ನೀನೇ ಮಾಡಿ ಸಿನಿಮಾನ ಬನ್ನಿ ಬನ್ನಿ ಅಂತ ಹೇಳಬಾರ್ದು, ಚೆನ್ನಾಗಿದೆ ಅಂತ ಹೇಳಬಾರ್ದು. ಜನ ನೋಡಬೇಕು, ಅವ್ರು ಚೆನ್ನಾಗಿದೆ ಅನ್ನೋದು ನಿನ್ನ ಕಿವಿಲಿ ಬೀಳಬೇಕು, ಆವಾಗ ನಿನಗೆ ಸಂತೋಷ ಆಗುತ್ತೆ. ನಾವೇ ಹೋಳ್ಕೊಳ್ಳೋದ್ರಲ್ಲಿ ಏನೂ ಇರಲ್ಲ ಅಂತ ಹೇಳ್ತಾರೆ. ಸಿನಿಮಾ ನಾನು ಇಷ್ಟಪಟ್ಟು ಮಾಡಿಸಿದ್ರು, ಮಾಡಿದ್ದೀನಿ. ಓವರಾಲ್ ಸಿನಿಮಾ ಜನಕ್ಕೆ ಹೆಂಗೆ ಇಷ್ಟ ಆಗುತ್ತೆ ಅದು ಅವರೇ ಹೇಳಬೇಕು, ಅವರೇ ಯಜಮಾನರು ನಮಗೆ. ಜನಗಳ ಮೊದಲನೇ ದಿನ ಬಂದು ಏನು ಹೇಳ್ತಾರೆ ಅದು ನಮಗೆ ಮೌತ್ ಟಾಕ್ ಆಗಬೇಕು. ಬಟ್ ಸಿನಿಮಾದಲ್ಲಿ ಆ ಕಂಟೆಂಟ್ ಇದೆ, ನಾವೆಲ್ಲ ಒಪ್ಕೊಂಡು ಮಾಡಿದ್ದೀವಿ ಅಂದರೆ ಆ ಕಂಟೆಂಟ್ ಇದೆ. ನಿಮ್ಮ ಕಂಟೆಂಟೇ ನಾನು ಹೇಳಿದ್ನಲ್ಲ, ಎಜುಕೇಷನ್ನು ಅನಿವಾರ್ಯನ ಅವಶ್ಯಕತೆನ. ನಾಲ್ಕು ಜನ ಚಿಕ್ಕ ಮಕ್ಕಳು ಮಾಡಿದಾರಪ್ಪಾಜಿ, ಅವ್ರ ಅವ್ರ ಪಾರ್ಟೆಲ್ಲ ನೋಡಿಬಿಟ್ರೆ ನಾನು ಚಿಕ್ಕವನು ಅನ್ಸ್ಬಿಡ್ತು ನನಗೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಐದು ಜನ ಹುಡುಗರು, ಎಲ್ಲ ಮಾಡಿಸಿದ್ದ ಹೊಸ ಹುಡುಗರು. ಅವ್ರು ನೋಡ್ತಾ ನೋಡ್ತಾ ನಾವೇ ಚಿಕ್ಕವ್ರು ಅಂದ್ಬಿಡ್ತು ಆ್ಯಕ್ಟಿಂಗಲ್ಲಿ, ಅವ್ರು ನಮಗಿನ್ನ ಚೆನ್ನಾಗಿ ಮಾಡಿದ್ದಾರೆ.
ಖಂಡಿತ
ಪ್ರತಿಯೊಂದು ಸ್ಕೂಲ್ ಹುಡುಗ, ಪ್ರತಿಯೊಂದು ಪ್ಯಾರೆಂಟ್ಸು ನೋಡಬೇಕಾದಂಥ ಒಂದು ಸಿನಿಮಾ ಇದು.
ಖಂಡಿತ ಅಪ್ಪಾಜಿ, ನಾವು ಫಸ್ಟೇ ಫಸ್ಟ್ ಶೋ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ನಿಮಗೆ ಒಳ್ಳೇದಾಗಲಿ. ನಾವು ಮತ್ತೆ ವಿಂಟೇಜ್ Raghanna ನ ಇಷ್ಟಪಟ್ಟು ನೋಡೋಕ್ಕೆ.
ನಾನು ಯಾರ ಮೇಲೂ ಇನ್ಫ್ಲುಯೆನ್ಸ್ ಆಗ್ತಿಲ್ಲ ನೋಡಿ ಅಂತ ಒಂದು ಒತ್ತಡ ತರ್ತಾ ಇಲ್ಲ.
ಹಾಂ ಹಾಂ ಓಕೆ
ನನಗೆ ಅನಿಸಿ ಈ ಸಿನಿಮಾ ಮಾಡಿದ್ದೀನಿ, ಅದಕ್ಕೆ ನೀವೆಲ್ಲ ಬಂದು ಆಶೀರ್ವಾದ ಮಾಡಿ ಅಂತ ಜನಗಳನ್ನ ಇಷ್ಟೇ ಕೇಳ್ಕೊತೀನಿ.
ಓಕೆ ಓಕೆ ಅದೇ ನಾನು ಮತ್ತೆ ಹೇಳ್ದಂಗೆ ಸೊ ವಿಂಟೇಜ್ Raghanna ನ ನೋಡೋಕೆ ಇಷ್ಟಪಡ್ತೀವಿ. ಸೊ ಮತ್ತೆ ಹಂಗೆ ಇರ್ಬೇಕು, ನೀವು ಹಂಗೆ ಆಗ್ಬೇಕು. ಸೊ ಅದು ನಮ್ಮ ಆಸೆ.
ಬಂದರೆ ಮಾಡೋಕ್ಕೆ ರೆಡಿ ಅಪ್ಪಾಜಿ.
Yeah
ಏನು ಅಷ್ಟೇ, ಅವಾಗ ಕಪ್ಪು ದಾಡಿ ಇತ್ತು, ಈಗ ಬಿಳಿ ದಾಡಿ ಇದೆ, ಬೇರೆ ಏನೂ ಇಲ್ಲ.
okay okay so thank you ಅಪ್ಪಾಜಿ, ಒಳ್ಳೇದಾಗಲಿ.
ಮಾಯ ಅಪ್ಪಾಜಿ, ಒಳ್ಳೇದಾಗಲಿ ನಿಮ್ಮ ಚಾನಲ್ಗೆ, ಒಳ್ಳೇದಾಗಲಿ ಅಪ್ಪಾಜಿ, ನಿಮ್ಮ ಟೀಮ್ಗೆ ಕೇಳಿದೆ ಅಂತೇಳಿ.
Thank you. ಯಾ.